ಶ್ರೀನಿವಾಸಪುರ ಸುದ್ದಿ. ವಿಚಾರಣೆಗೆ ಹೋಗದೆ ಮೌನ ಚಲನವಲನಗಳಿಂದ ಕೂಡಿರುವ ಕ್ಷೇತ್ರ ಶಿಕ್ಷಣಾಧಿಕಾರಿಯ ನಡೆ ಯಾಕೆ? ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಮುನಿಲಕ್ಷ್ಮಯ್ಯನವರ ಸ್ಥಗಿತ ಕಾರ್ಯ ವೈಖರಿಯಿಂದ ತಾಲೂಕಿನ ಕೆಲವು ಶಿಕ್ಷಕರ ಕರ್ಮಕಾಂಡಗಳು ಬಗೆದಷ್ಟು ಬಯಲಾಗುತ್ತಿವೆ. ಇದರ ಬೆನ್ನಲ್ಲೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುತ್ತಕಪಲ್ಲಿ ಶಾಲೆ ಶಿಕ್ಷಕರಾದ ಲಕ್ಷ್ಮೀನಾರಾಯಣಗೌಡರವರ ಮೇಲೆ ಪೋಷಕರಾದ ನಾರಾಯಣಸ್ವಾಮಿ ಸನ್ ಆಫ್ ವೆಂಕಟಸ್ವಾಮಿರವರ ಮಗಳ ಮೇಲೆ ದೈಹಿಕ ಮತ್ತು ಮಾನಸಿಕವಾಗಿ ಹಿಂಸೆ ನೀಡುತ್ತಿದ್ದಾರೆಂದು ದೂರಿನ ಬಗ್ಗೆ ತಿಳಿದಾಗ ಮಾಧ್ಯಮದವರ ಭೇಟಿ ನೀಡಿ ಶಾಲೆಯ ಮಕ್ಕಳು ಮತ್ತು ಪೋಷಕರು ವಿಚಾರಗಳನ್ನು ಚರ್ಚಿಸಿ ನಂತರ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿಗೆ ಬಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳನ್ನು ಮಾಹಿತಿ ಕೇಳುತ್ತಿದ್ದರೆ, ಅವರ ಬದಲಿಗೆ ಕೆಲವು ಶಿಕ್ಷಕರ ಉತ್ತರಗಳನ್ನು ನೀಡುವ ಕ್ರಮವನ್ನು ಪ್ರಶ್ನೆ ಮಾಡಿದ್ದಕ್ಕೆ ಕೆಲವು ಶಿಕ್ಷಕರು ರೌಡಿ, ಗುಂಡಗಳ ರೀತಿ ವರ್ತಿಸಿ ಮಾಧ್ಯಮದವರ ಮೇಲೆ ಹರಿಹಾಯ್ದರು. ನಂತರ ಈ ವಿಚಾರಣೆಯನ್ನು ಗಂಭೀರವಾಗಿ ಪರಿಗಣಿಸಬೇಕೆಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳನ್ನು ನಾವು ಒತ್ತಡ ಮಾಡಿದಾಗ ಅವರು ನಾನು ಕ್ರಮ ವಹಿಸುತ್ತೇನೆ ಎಂದು ಮಾತ್ರ ತಿಳಿಸಿದರು. ಆದರೆ ಲಕ್ಷ್ಮೀನಾರಾಯಣಗೌಡರ ಈ ಮೊದಲು ಕೆಲಸ ಮಾಡುತ್ತಿದ್ದ ಶಾಲೆಗಳಲ್ಲಿ ಇವರ ಮೇಲೆ ಹಲವಾರು ಆರೋಪಗಳು ಇವೆ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೆಲವು ಶಿಕ್ಷಕರು ಮಾಡುತ್ತಿರುವ ಅಹಿತಕರ ಘಟನೆಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳದ ರೀತಿಯನ್ನು ಕಂಡರೆ ಇವರು ಯಾವುದೋ ಒತ್ತಡಗಳಲ್ಲಿ ಸಿಲುಕಿ ಮಕ್ಕಳ ಪೋಷಕಗಳ ಮೇಲೆ, ಮಕ್ಕಳ ಭವಿಷ್ಯ ಮೇಲೆ ದುಷ್ಪರಿಣಾಮಗಳು ಬೀರುತ್ತಿರುವುದು ಎದ್ದು ಕಾಣುತ್ತಿವೆ. ಕೆಲವು ಶಿಕ್ಷಕರು ಸರಿಯಾದ ಸಮಯಕ್ಕೆ ಶಾಲೆಗಳಿಗೆ ಹೋಗದೆ, ಒಂದು ವೇಳೆ ಹೋದರೂ ಮಧ್ಯಾಹ್ನಕ್ಕೆ ವಾಪಸ್ಸು ಬಂದು ಪಟ್ಟಣದಲ್ಲಿ ಅಡ್ಡಾಡುತ್ತಿರುತ್ತಾರೆ. ಮೇಲಧಿಕಾರಿಗಳು ಇದರ ಕಡೆ ಗಮನ ಹರಿಸಿ ಶಿಕ್ಷಣ ಕ್ಷೇತ್ರದಲ್ಲಿ ಆಗುತ್ತಿರುವ ಕರ್ಮಕಾಂಡಗಳು ಮತ್ತು ಶಿಕ್ಷಣಾಧಿಕಾರಿಗಳ ಕಚೇರಿಯಲ್ಲಿ ನೌಕರರ ಸೇವಾ ಪುಸ್ತಕದಲ್ಲಿ ಕುಟುಂಬದ ಭಾವಚಿತ್ರಗಳು ಇಲ್ಲದ ಸೇವಾ ಪುಸ್ತಕಗ.
ಸರ್, ನನ್ನ ಹೆಸರು ಮಹಾಲಕ್ಷ್ಮಿ, 7th standard. Lakshman Gowda sir. ಮತ್ತು ಸರ್, ನನ್ನನ್ನು ಮದುವೆ ಮಾಡ್ಕೊಳ್ಳಿ, ಮತ್ತು ನೀನು ಮದುವೆ ಮಾಡಬೇಕು, 50 ಜನ ಮಕ್ಕಳು ಬೇಕು, ಮತ್ತು ಹೋಮ್ವರ್ಕ್ ತೋರ್ಸೋಕೆ ಹೋಗ್ಬೇಕು, ಕೈ ಹಿಂಗೆ ಇಟ್ಕೊಂಡು ಸರ್, ಮತ್ತು ಹಿಂಗೆ ಹಿಂಗೆ ಇಟ್ಕೊಂಡ್ಬಿಟ್ಟು ಮತ್ತು ನಾನು ಸರ್ ಎಲ್ಲ ಮಾಡ್ತೀನಿ ಸರ್.
ನನ್ನ ಹೆಸರು ಭಾವನಾ. ನಾನು 4ನೇ ತರಗತಿಯಲ್ಲಿ ಓದ್ತೀನಿ. ನಾನು ಹತ್ಕುಂಟೆಯಿಂದ ಬರ್ತೀನಿ. ಆವಾಗ ನನ್ನನ್ನು ಕರ್ಕೊಂಡು ಹೋಗ್ತಾರಲ್ಲ, ಆವಾಗ ಎಲ್ಲೆಲ್ಲೋ ಕೈ ಹಾಕೋದು, ಹೋಮ್ವರ್ಕ್ ಕೊಡೋವಾಗೆಲ್ಲ ನನ್ನ ಇಲ್ಲೆಲ್ಲ ಸೊಂಟ ಮೇಲೆಲ್ಲ ಕೈ ಇಕ್ಕೋದೆಲ್ಲ ಮಾಡ್ತಾರೆ ಸರ್.
ఇట్లా స్కూల్కి పంపిస్తా ఉన్నాం సార్ మేము మా పిల్లోల్ని. మా పిల్లోళ్ళతో గవర్నమెంట్ స్కూల్కి పంపిస్తూ ఉన్నాము. ఆ పిల్లోళ్ళకి మేస్టార్లు సార్ లక్ష్మణ్ నారాయణ గౌడ అని వస్తూ ఉన్నాడు. మా పిల్లోళ్ళకి రంచ హింసింప ఇస్తూ ఉన్నాడంట. మొన్న వీళ్ళు వచ్చిండ్రు, నిన్న అయిపో వచ్చిండాడేమో అని చెప్పి పోయింటే మేము అయిపో వచ్చిండలేదు. వాళ్ళకి BO వాళ్ళకి కంప్లైంట్ ఇచ్చింటిమి, వాళ్ళు వచ్చిండ్రి.
వాళ్ళకి చెప్పిండము.
ಸರ್, ಮುತುಕ್ಪಲ್ಲಿ ಸಹ ಶಿಕ್ಷಕರ ವಿರುದ್ಧ ಏನೋ ಆರೋಪ ಕೇಳಿ ಬಂದಿದೆ, ತಮ್ಮ ಗಮನಕ್ಕೆ ಏನೋ ದೂರು ಬಂದಿದೆ ಅಂತ ಗೊತ್ತಾಯಿತು. ಏನು ಸರ್ ವಿಚಾರ?
ದೂರು ಬಂದಿದೆ. ಮತ್ತು ನಾನು ದೂರವಾಣಿ ಮುಖಾಂತರ ಕರೆ ಮಾಡಿ ಹೇಳಿದ್ದಾರೆ. ಮತ್ತು ಶಾಲೆಗೆ ಭೇಟಿ ಕೊಟ್ಟು ಅದನ್ನು ಪರಿಶೀಲನೆ ಮಾಡಿಕೊಂಡ್ರೆ ಶಿಕ್ಷಕರು 2 ದಿನ ರಜೆ ಇದ್ದರು. ಮತ್ತು ಅದನ್ನು ಅವರಿಗೆ ಇದೇನು ದೂರು ಕೊಟ್ಟಿದ್ದಾರೆ ಅದನ್ನು ಪರಿಶೀಲನೆ ಮಾಡಿ ಶಿಕ್ಷಕರಿಗೆ ನೋಟಿಸ್ ಕೊಟ್ಟು ಅದ್ರ ಮೇಲೆ ಮುಂದಿನ ಒಂದು ಶಿಸ್ತಿನ ಕ್ರಮ ಜರುಗಿಸಲಾಗುತ್ತೆ.
ಸರ್, ದೂರಿನಲ್ಲಿ ಏನಂತ ಮೆನ್ಷನ್ ಮಾಡಿ ದೂರು ಕೊಟ್ಟಿದ್ದಾರೆ ಸರ್ ತಮ್ಮ ಮೇಲೆ?
ಅದೇ ಈ ಥರ ಮಕ್ಕಳನ್ನು ಅವಾಚ್ಯ ಶಬ್ದಗಳಿಂದ ಬೈತಾರೆ ಮತ್ತು ಇದು ಅವರಿಗೆ ಅನುಚಿತವಾಗಿ ನಡ್ಕೊಳ್ತಾರೆ ಅಂತಕ್ಕಂಥ ದೂರು ಬಂದಿದೆ. ಅದನ್ನು ಅದು ಇಲ್ಲ, ಆ ಥರದ್ದೇನಿಲ್ಲ.
ಅದೇನು ಲೈಂಗಿಕ ಕಿರುಕುಳ ಅಂತ ಇದೆಯಲ್ಲ ಸರ್ ಕಂಪ್ಲೇಂಟಲ್ಲಿ?
ಆಮೇಲೆ ಆ ಕ್ರಮ ಕೊಟ್ಟು ಅವರಿಗೆ ನೋಟಿಸ್ ಜಾರಿ ಮಾಡ್ತೀವಿ. ಅವರಿಂದ ಉತ್ತರ ಏನು ಕೊಡ್ತಾರೆ ಅಂತ ನೋಡಿ ಆಮೇಲೆ ನಾವು ಅವ್ರ ವಿರುದ್ಧ ಕ್ರಮ.
ಯಾರು ಸರ್ ಶಿಕ್ಷಕರು? ಯಾರು ಸರ್?
ಲಕ್ಷ್ಮೀನಾರಾಯಣಗೌಡ ಅಂತ ಶಿಕ್ಷಕ.